Praise Lord. ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿ ವಂದನೆಗಳು. ಪ್ರಿಯ ವೀಕ್ಷಕರೇ, ದೇವರು ನಮ್ಮನ್ನು ಇಲ್ಲಿವರೆಗೂ ಅದ್ಭುತವಾಗಿ ನಡೆಸಿದ್ದಾನೆ. ಆತನ ಮಹಾಕೃಪೆ ನಮ್ಮ ಸಂಗಡ ಇರುವುದಕ್ಕಾಗಿ ದೇವರಿಗೆ ನಾನು ಸ್ತೋತ್ರ ಮಾಡ್ತೇನೆ. ನಿಜವಾಗ್ಲೂ ದೇವರು ಎಷ್ಟು ಒಳ್ಳೆಯವನಾಗಿದ್ದಾನೆ. ಆತನು ನಮ್ಮ ಜೀವಿತದಲ್ಲಿ ಎಷ್ಟು ಒಳ್ಳೆಯ ಕಾರ್ಯಗಳನ್ನು ಮಾಡಿದ್ದಾನೆ. ನೋಡಿ, ಕರ್ತನು ನಮ್ಮನ್ನು ಎಷ್ಟು ಒಂದು ಭದ್ರತೆಯಲ್ಲಿ ನಡೆಸ್ತಾ ಇದ್ದಾನಂದರೆ, ಪ್ರತಿ ದಿನವೂ ಕೂಡ ಪ್ರತಿ ದಿನವೂ ಕೂಡ ಕರ್ತನು ತನ್ನ ರೆಕ್ಕೆಯ ಮರೆಯಲ್ಲಿ ಮರೆಮಾಚಿಕೊಂಡು ನಮ್ಮನ್ನು ನಡೆಸ್ತಾ ಇದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ಆತನ ಬಳಿಗೆ ಬರುವಂಥ ಜನರನ್ನು ಆತನ ಎಂದಿಗೂ ಕೂಡ ತಳ್ಳಿಬಿಡಲಿಲ್ಲ, ಆತನ ಎಂದಿಗೂ ಕೂಡ ದೂರ ಮಾಡಲಿಲ್ಲ. ಎಂತೆಂಥ ಜನರು ಬಂದರು, ರೋಗದಲ್ಲಿದ್ದಂಥವರು, ವ್ಯಾಧಿಗಳಲ್ಲಿದ್ದಂಥವರು, ಪಾಪದಿಂದ ತುಂಬಿರುವಂಥವರು, ಅನೇಕ ಸಮಸ್ಯೆ ಸಂಕಟಗಳಲ್ಲಿರುವಂಥವರು ಆತನ ಬಳಿಗೆ ಬರುವಾಗ ಆತನು ಯಾವತ್ತಿಗೂ ಕೂಡ ಅವರನ್ನ ದೂರ ತಳ್ಳಿಲ್ಲ. ಸೊ ದೇವರಿಗೆ ಸ್ತೋತ್ರ. ಆ ಭಯಂಕರವಾದಂಥ ಸ್ಥಿತಿ ಒಂದು ಸತ್ಯವೇದದಲ್ಲಿ ನಾವು ನೋಡುವುದಾದರೆ, ಮಾರ್ಕನ ಬರೆದ ಸುವಾರ್ತೆ ಐದನೇ ಅಧ್ಯಾಯ ಅದರ ಇಪ್ಪತ್ತ ಐದನೇ ವಾಕ್ಯದಿಂದ ನಾವು ನೋಡುವುದಾದರೆ, ಇಲ್ಲೊಬ್ಬ ವ್ಯಕ್ತಿ ಇದ್ದಾಳೆ. ಆಕೆ ಹನ್ನೆರಡು ವರ್ಷಗಳಿಂದ ರಕ್ತ ಕುಸುಮ ರೋಗದಿಂದ ಬಳಲುವಂಥ ಒಬ್ಬ ಸ್ತ್ರೀ. ಪ್ರಿಯ ದೇವ್ರ ಮಕ್ಕಳೇ, ಇಲ್ಲಿ ದೇವ್ರ ವಾಕ್ಯ ಹೀಗುತ್ತದೆ, ಆಗ ಹನ್ನೆರಡು ವರ್ಷದಿಂದ ರಕ್ತ ಕುಸುಮ ರೋಗವಿದ್ದ ಒಬ್ಬ ಹೆಂಗಸು ಬಂದಳು. ಆಕೆಯು ಅನೇಕ ವೈದ್ಯರಿಂದ ಬಹು ಕಷ್ಟವನ್ನು ಅನುಭವಿಸಿ ಕೈಯಲ್ಲಿದ್ದದ್ದನ್ನೆಲ್ಲ ಕಳ್ಕೊಂಡರೂ ರೋಗವು ಹೆಚ್ಚುತ್ತಾ ಬಂದದ್ದೇ ಹೊರತು ಮತ್ತೇನೋ ಪ್ರಯೋಜನವನ್ನು ಹೊಂದಿರಲಿಲ್ಲ. ಹಾಲೆಲೂಯಾ. ನಾವೀಗ ಓದಿರುವಂಥ ಈ ವಾಕ್ಯ ಎಲ್ರಿಗೂ ಕೂಡ ಚಿರಪರಿಚಿತವಾದಂಥ ವಾಕ್ಯ. ಎಲ್ಲರೂ ಕೂಡ ಇದನ್ನು ನಾವು ಧ್ಯಾನ ಮಾಡಿದ್ದೇವೆ. ಅನೇಕ ಸಾರಿ ಇದರ ಮೇಲೆ ನಾವು ಸಂದೇಶಗಳನ್ನು ಕೂಡ ಕೇಳಿಸ್ಕೊಂಡಿದ್ದೇವೆ. ಅನೇಕರು ಆ ದೇವ ಜನರು ನಿಮ್ಮಲ್ಲಿ ವೀಕ್ಷಿಸುವವರು ಕೂಡ ಇದರ ಬಗ್ಗೆ ಮಾತನಾಡಿದ್ದೀರಿ. ಆದರೆ ಇವತ್ತು ದೇವರು ನಮಗೆ ತಿಳಿಸುವಂಥ ಸಂಗತಿ ಏನಂದರೆ, ದೇವ್ರ ವಾಕ್ಯ ಹೇಳ್ತದೆ, ಆ ಹನ್ನೆರಡು ವರ್ಷದಿಂದ ರಕ್ತ ಕುಸುಮ ಆಗಿರುವಂತಹ ಆ ರೋಗಿ ಅನೇಕ ವೈದ್ಯರಿಂದ, ವಾಕ್ಯ ಹೇಳ್ತದೆ, ವೈದ್ಯರಿಂದ ಬಹು ಕಷ್ಟವನ್ನು ಅನುಭವಿಸಿದಾಳೆ ಎಂಬ. ವೈದ್ಯರಿಂದ ನೋಡಿ, ಬಹಳ ಚೆನ್ನಾಗಿ ದೇವರ ವಾಕ್ಯ ಹೇಳ್ತದೆ, ಆಕೆ ಅನೇಕ ವೈದ್ಯರಿಂದ ಬಹು ಕಷ್ಟವನ್ನು ಅನುಭವಿಸಿ. ವೈದ್ಯರ ಬಳಿಗೆ ನಾವು ಯಾಕೆ ಹೋಗ್ತೀವಿ ಅಂತ ಹೇಳಿದ್ರೆ, ನಮ್ಮ ರೋಗದಿಂದ ಗುಣ ಹೊಂದೋದಕ್ಕೋಸ್ಕರವಾಗಿ ವೈದ್ಯರ ಬಳಿಗೆ ಹೋಗ್ತೇವೆ. ರೋಗದಿಂದ ಬಿಡುಗಡೆಯಾಗಿ, ಸಮಸ್ಯೆಯಿಂದ ಬಿಡುಗಡೆಯಾಗಿ ನಾವು ಸಮಾಧಾನ ಹೊಂದೋದಕ್ಕೋಸ್ಕರವಾಗಿ ವೈದ್ಯರ ಬಳಿಗೆ ಹೋಗ್ತೇವೆ. ಆದ್ರಲ್ಲಿ ದೇವರ ವಾಕ್ಯ ಹೇಳ್ತದೆ, ಅನೇಕ ವೈದ್ಯರಿಂದ ಎಂಬುದಾಗಿ. ನೋಡಿ ಪ್ರಿಯ ದೇವ್ರ ಮಕ್ಕಳೇ, ಇವತ್ತು ಪ್ರಪಂಚವನ್ನು ನೋಡುವಾಗ, ಲೋಕವನ್ನು ನೋಡುವಾಗ ವಿಧ ವಿಧವಾದ ವೈದ್ಯರುಗಳು ಇದ್ದಾರೆ, ವಿಧ ವಿಧವಾದ ವೈದ್ಯರಿದ್ದಾರೆ. ನಮ್ಮ ದೇಹದ ಅಂಗಾಂಗಗಳನ್ನು ನಾವು ನೋಡೋದಾದರೆ ಒಂದೊಂದು ಅಂಗಕ್ಕೆ ಒಬ್ಬೊಬ್ಬ ವೈದ್ಯರಿದ್ದಾರೆ, ಡಾಕ್ಟರ್ಸ್ ಇದ್ದಾರೆ. ಕಣ್ಣಂದರೆ ಕಣ್ಣಿಗೆ ಸಪ್ರೇಟ್ ಆಗಿ, ಮೂಗಂದರೆ ಮೂಗಿಗೆ ಸಪ್ರೇಟ್ ಆಗಿ, ಬಾಯಿಗೆ ಸಪ್ರೇಟ್ ಆಗಿ, ಕೈಗೆ ಸಪ್ರೇಟ್ ಆಗಿ, ಕಿವಿಗೆ ಸಪ್ರೇಟ್ ಆಗಿ, ಸೊ ಹಾಗೆ ಪ್ರತ್ಯೇಕವಾಗಿ ಒಂದೊಂದು ಪಾರ್ಟ್ಸ್ಗೂ ಒಬ್ಬೊಬ್ಬ ವೈದ್ಯರಿದ್ದಾರೆ. ನಮ್ಮ ದೇಹವನ್ನು ದೇವರು ಬಹಳ ಸುಂದರವಾಗಿ ಸೃಷ್ಟಿ ಮಾಡಿದ್ದಾನೆ. ಆ ಸೃಷ್ಟಿ ಮಾಡಿದಂಥ ದೇಹದಲ್ಲಿ ಯಾವುದಾದ್ರೂ ಒಂದು ಭಾಗಕ್ಕೆ ನೋವಾಗುವುದಾದರೆ, ಯಾವುದಾದ್ರೊಂದು ಭಾಗಕ್ಕೆ ರೋಗ ಬರುವುದಾದರೆ, ನಾವು ಆಯಾ ಭಾಗಕ್ಕೆ ಬಂದಿರುವ ರೋಗದ ವಿಷಯವಾಗಿ ಆಯಾ ಭಾಗಕ್ಕೆ ಸಂಬಂಧಪಟ್ಟ ಆ ವೈದ್ಯರ ಬಳಿಗೆ ನಾವು ಹೋಗ್ತೇವೆ. ಸೊ ಹಾಗೆ ಈ ರಕ್ತಕುಸುಮ ರೋಗಿ, ಈ ಒಬ್ಬ ಸಹೋದರಿ ಅನೇಕ ವೈದ್ಯರ ಬಳಿಗೆ ಹೋಗಿದ್ಲು. ಅನೇಕ ವೈದ್ಯರು ಅಂತ ದೇವರು ವಾಕ್ಯ ಹೇಳ್ತದೆ. ಅನೇಕ ವೈದ್ಯರ ಬಳಿಗೆ ಹೋಗಿ ಆಕೆ ಕಷ್ಟವನ್ನು ಅನುಭವಿಸಿದ್ದಾಳೆ ಹೊರತಾಗಿ, ಆಕೆ ಸಮಸ್ಯೆಯನ್ನು ಅನುಭವಿಸಿದ್ದಾಳೆ ಹೊರತಾಗಿ ಆಕೆಗೆ ಸಮಾಧಾನ ಎಲ್ಲೂ ಕೂಡ ಸಿಕ್ಕಿಲ್ಲ. ಸಮಾಧಾನ ಆಕೆ ಹೊಂದಲಿಲ್ಲ. ಸಂಕಟದಲ್ಲೇ ಅವಳು ಮುಂದೆ ಹೋದ್ಲು. ದೇವ್ರ ವಾಕ್ಯ ಹೇಳ್ತದೆ, ತನಗಿದ್ದದ್ದನ್ನೆಲ್ಲ ಏನ್ ಮಾಡಿದ್ಲಂತೆ ಆಕೆ ಆ ರೋಗದ ವಿಷಯದಲ್ಲಿ ವೈದ್ಯರಿಗೆ ಕೊಟ್ಟಿದ್ದಾಳೆ. ಹಲ್ಲೆಲೂಯಾ. ಪ್ರಿಯ ದೇವ್ರ ಜನರೇ, ಕಷ್ಟವನ್ನು ಅನುಭವಿಸಿ ಕೈಯಲ್ಲಿದ್ದದ್ದನ್ನೆಲ್ಲ ಕಳ್ಕೊಂಡರು, ಕೈಯಲ್ಲಿದ್ದದ್ದೆಲ್ಲ ಕಳ್ಕೊಂಡರು. ನಾವು ಅನೇಕ ಸಾರಿ ಏನ್ ಮಾಡ್ತೇವೆ ಅಂದ್ರೆ, ಕೈಯಲ್ಲಿ ಹಣ ಇಟ್ಕೊಂಡು, ಕೈಯಲ್ಲಿ ಎಲ್ಲವನ್ನ ಇಟ್ಕೊಂಡು ನಾವು ದೂರ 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 ತಿರುಗ್ತಾ ಇರ್ತೇವೆ. ಅಂದ್ರೆ ಈ ಮಾತಿನ ಅರ್ಥ ಏನಂದ್ರೆ, ಪ್ರಿಯ ದೇವ್ರ ಮಕ್ಕಳೇ, ನಮಗೆ ಆರೋಗ್ಯ ಕೊಡುವ ದೇವರು ನಮ್ಮ ಜೊತೆಯಲ್ಲಿದ್ದಾನೆ. ನಮ್ಮನ್ನ ಭಯಂಕರವಾದಂಥ ಸ್ಥಿತಿಗತಿಗಳಿಂದ ಬದಲಾಯಿಸಿದ ದೇವರು ನಮ್ಮ ಜೊತೆಯಲ್ಲಿದ್ದಾನೆ. ಆದರೂ ಕೂಡ ನಾವು ಆತನ ಶಕ್ತಿಯನ್ನ ಅರ್ಥ ಮಾಡಿಕೊಳ್ಳದೆ ಏನ್ ಮಾಡ್ತೀವಿ, ಬೇರೆ ಬೇರೆ ಕಡೆಗಳಲ್ಲಿ ತಿರುಗ್ತೀವಿ, ಬೇರೆ ಬೇರೆ ಕಡೆಗಳಲ್ಲಿ ಹೋಗ್ತೀವಿ. ಆದರೂ ಏನಾಗ್ತದೆ, ಕಷ್ಟವನ್ನೇ ಹೆಚ್ಚಾಗಿ ಅನುಭವಿಸ್ತೇವೆ ಹೊರತಾಗಿ ನಾವು ಸಮಾಧಾನವನ್ನ ಹೊಂದಲಿಲ್ಲ. ಕಷ್ಟವನ್ನ ಹೆಚ್ಚಾಗಿ ನಾವು ಅನುಭವಿಸಿದ್ದೇವೆ ಹೊರತಾಗಿ ಸಮಾಧಾನವನ್ನು ನಾವು ಹೊಂದಲಿಲ್ಲ.
ದೇವ್ರ ವಾಕ್ಯ ಹೇಳ್ತದೆ, ಈ ಸಹೋದರಿಯ ವಿಷಯದಲ್ಲಿ ಆ ರೋಗ ಹೆಚ್ಚಾಗುತ್ತಾ ಬಂದದ್ದೇ ಹೊರತು ಮತ್ತೇನು ಪ್ರಯೋಜನವನ್ನು ಹೊಂದಲಿಲ್ಲ. ಹಾಲೆಲೂಯ. ಮತ್ತೇನು ಪ್ರಯೋಜನ ಹೊಂದುವುದಿಲ್ಲ. ದೇವರ ಮೇಲೆ ನಂಬಿಕೆ ಇಲ್ಲದಂಥ ವ್ಯಕ್ತಿಗಳು, ದೇವರಲ್ಲಿ ಭರವಸೆ ಇಲ್ಲದಿರುವಂಥ ವ್ಯಕ್ತಿಗಳು, ಅವರಿಗೆ ಯಾವ ಪ್ರಯೋಜನವನ್ನು ಕೂಡ ಅವರು ನೋಡೋದಿಲ್ಲ, ಅವರು ಯಾವ ಪ್ರಯೋಜನವನ್ನು ಕೂಡ ಹೊಂದಿಕೊಳ್ಳುವುದಕ್ಕೆ ಆಗೋದಿಲ್ಲ. ಆದರೆ ಯೇಸು ಸ್ವಾಮಿ, ಹಾಲೆಲೂಯ, ಯಾವುದೇ ಪ್ರಯೋಜನವನ್ನು ಹೊಂದದೇ ಇರುವಂತಹ ಸಹೋದರಿನ ದೃಷ್ಟಿಸಿದನು. ಆಮೇಲೆ ಆಕೆ ಆತನ ದೃಷ್ಟಿಯಲ್ಲಿ ದೂರ ಇದ್ರೂ ಕೂಡ ಆಕೆ ಅಂದ್ಕೊಂಡಿದ್ಲು, ಇಷ್ಟು ಜನರ ಮಧ್ಯದಲ್ಲಿ ನಾನು ಹೇಗೆ ಹೋಗೋಕ್ಕಾಗ್ತದೆ, ಇಷ್ಟು ಜನರ ಮಧ್ಯದಲ್ಲಿ ಸ್ವಾಮಿ ನನ್ನನ್ನು ಮುಟ್ತಾರ, ಇಷ್ಟು ಜನರ ಮಧ್ಯದಲ್ಲಿ ನಾನು ಸ್ವಾಮಿಗೆ ಕಾಣಿಸ್ಬಹುದಾ? ಆಕೆ ಮನಸ್ಸಲ್ಲಿ ಏನೆಲ್ಲ ಇಟ್ಕೊಂಡು ಹೋಗಿರ್ಬೋದು. ಆದರೆ ಆ ಗುಂಪಿನ ಮಧ್ಯದಲ್ಲಿ ಹಿಂದೆ ಹಿಂದೆ ಹೋಗಿ ಸ್ವಾಮಿಯ ಬಟ್ಟೆಯ ಗೊಂಡೆಗಳನ್ನು ಮುಟ್ಟುವುದನ್ನು ನಾವು ನೋಡ್ತಾ ಇದ್ದೇವೆ. ಹಲ್ಲೆಲೂಯ. ಆ ಸ್ವಾಮಿಯ ಬಟ್ಟೆಗಳನ್ನು ಗೊಂಡೆಯ ಮುಟ್ಟುವಾಗ ಆಕೆಗೆ ಶುದ್ಧತೆ ಎನ್ನುವಂಥದ್ದನ್ನ ಹೊಂದಿಕೊಳ್ತಾ ಇದ್ದಾಳೆ, ಆಕೆ ಬಿಡುಗಡೆಯನ್ನು ಹೊಂದಿಕೊಳ್ತಾ ಇದ್ದಾಳೆ. ಆ ಕ್ಷಣದಲ್ಲೇ ಆ ರಕ್ತ ಸ್ರಾವ ನಿಂತು ಹೋಗುವುದನ್ನ ಆಕೆ ಅನುಭವಿಸ್ತಾ ಇದ್ದಾಳೆ. ಹಾಲೆಲೂಯ. ನೋಡಿ, ದೇವರ ಹೃದಯ ಎಷ್ಟು ವಿಶಾಲವಾಗಿದೆ ಪ್ರೇರೆ, ಆತನ ಮನಸ್ಸು ಎಷ್ಟು ವಿಶಾಲವಾಗಿದೆ. ಯಾರೋ ಗೊತ್ತಿಲ್ಲದೆ ಇರುವಂತಹ ವ್ಯಕ್ತಿ, ಯಾರೋ ಪರಿಚಯ ಇಲ್ಲದಿರುವಂತಹ ವ್ಯಕ್ತಿ ಆತನನ್ನ ಗೊ ಬಟ್ಟೆಯ ಗೊಂಡೆಗಳನ್ನು ಮುಟ್ಟುವಾಗ ಆ ಒಂದು ವ್ಯಕ್ತಿಗೆ ಸ್ವಸ್ಥತೆ ಆಗುವುದನ್ನು ನಾವು ಇಲ್ಲಿ ವಾಕ್ಯದಲ್ಲಿ ನೋಡ್ತೇವೆ. ವೈದ್ಯರ ಬಳಿಗೆ ಹೋಗುವಾಗ ಯಾವುದೇ ಪ್ರಯೋಜನ ಆಗಲಿಲ್ಲ. ಆದರೆ ಸ್ವಾಮಿಯಲ್ಲಿ ಸ್ವಾಮಿಯ ಬಳಿಗೆ ಬರುವಾಗ, ಸ್ವಾಮಿ ಮೇಲೆ ನಂಬಿಕೆ ಇಡುವಾಗ ಆಕೆ ಪರಿಪೂರ್ಣವಾದ ಒಂದು ಸ್ವಸ್ಥತೆಯನ್ನು ಹೊಂದಿಕೊಳ್ತಾ ಇದ್ದಾಳೆ. ಪ್ರಿಯ ದೇವ ಜನರೇ, ಇವತ್ತು ವಾಕ್ಯವನ್ನು ಕೇಳಿಸ್ಕೊಳ್ಳುವಂಥ ನಿಮ್ಮಲ್ಲೂ ಕೂಡ ಅನೇಕರು ಈ ರೀತಿ ಈ ರೀತಿಯಾದ ತೊಂದರೆಗಳಿದ್ದೀರೇನೋ, ಅನೇಕರು ವ್ಯಾಧಿಗಳಲ್ಲಿ ಇದ್ದೀರೇನೋ, ಅನೇಕರು ವೈದ್ಯರ ಬಳಿಗೆ ಹೋಗಿ ಬೇಜಾರಾಗಿ ಸುಸ್ತಾಗಿ ಇದ್ದದ್ದೆಲ್ಲ ಕೊಟ್ಟಿದ್ದೇವೆ, ಇನ್ನು ನಮ್ಮಲ್ಲಿ ಏನು ಇಲ್ಲ, ಇನ್ನು ನಾವು ಯಾರ ಬಳಿಗೂ ಹೋಗ್ಲಿಕ್ಕಾಗಲ್ಲ ಎನ್ನುವಂಥ ಪರಿಸ್ಥಿತಿಯಲ್ಲಿ ಇದ್ದುಕೊಂಡು ವಾಕ್ಯವನ್ನು ಕೇಳಿಸ್ಕೊಳ್ತಾ ಇದ್ದೀಯೇನೋ. ದೇವರಿಗೆ ಸ್ತೋತ್ರ ಮಾಡಿ. ನೀನಿರುವ ಸ್ಥಳದಲ್ಲಿ ಕರ್ತನ ಮಹಿಮೆ ನಿನ್ನನ್ನು ಆವರಿಸ್ತದೆ. ನೀನಿರುವ ಸ್ಥಳದಲ್ಲಿ ದೇವರ ಒಂದು ಶಕ್ತಿ ನಿನ್ನ ಮೇಲೆ ಬರ್ತಾ ಇದೆ. ಹಾಲೆಲೂಯ. ದೇವ್ರ ಮಕ್ಕಳೇ, ನೀವು ಇರುವಂಥ ಸ್ಥಳದಲ್ಲಿ ದೇವರನ್ನ ಸ್ತುತಿಸ್ರಿ. ಆತನ ಮಹಿಮೆ ಅಂದು ಆ ರಕ್ತ ಕುಸುಮ ರೋಗಿಗೆ ಹೇಗೆ ಅದು ಟ್ರಾನ್ಸ್ಫರ್ ಆಯಿತು, ಹಾಗೆ ಇವತ್ತು ನಿನ್ನನ್ನು ಕೂಡ ಅದೇ ಟ್ರಾನ್ಸ್ಫಾರ್ಮೇಷನ್ಗೆ ದೇವರು ನಡೆಸಲಿಕ್ಕಿದ್ದಾನೆ. ಹಾಲೆಲೂಯ. ನೀನು ನಂಬುದಾದರೆ ಆ ಕಾರ್ಯವನ್ನು ಹೊಂದಿಕೊಳ್ತೀಯ. ಯಾವ ಪ್ರಯೋಜನವೂ ಇಲ್ಲದೆ ಇರುವಂಥ ಅನೇಕ ಸ್ಥಿತಿಗತಿಗಳಲ್ಲಿ ಹೋಗಿ ಬಂದಿದ್ದೀಯ. ಆದರೆ ಇವತ್ತು ದೇವರು ನಿನ್ನನ್ನು ಆ ಒಂದು ಸ್ಥಿತಿಯಿಂದ ಬದಲಾಯಿಸಿ ನಿನ್ನನ್ನು ದೇವರು ಮೇಲಕ್ಕೆತ್ತುವನಾಗಿದ್ದಾನೆ. ಹಾಗಾದರೆ ಆ ಕಾರ್ಯವನ್ನು ಹೊಂದುವಂಥ ನೀನು ಒಂದು ನಿಮಿಷ ಕಣ್ಣು ಮುಚ್ಚುವುದಾದ್ರೆ ನಾನು ಪ್ರಾರ್ಥನೆ ಮಾಡ್ತೇನೆ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ನಿನ್ನ ಮಗನಾದಂಥ ಯೇಸು ಕ್ರಿಸ್ತನ ಮೂಲಕವಾಗಿ ಕರ್ತನೆ ಲೋಕಕ್ಕೆ ರಕ್ಷಣೆಯನ್ನು ತಂದುಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಇವತ್ತು ಕರ್ತನೆ ಅನೇಕರು ಸ್ವಾಮಿ ಪ್ರಯೋಜನವಿಲ್ಲದಿರುವಂಥ ಸಂಗತಿಗಳಿಗೆ ಮನಸ್ಸು ಕೊಟ್ಟು, ಹೃದಯ ಕೊಟ್ಟು, ಹಣ ಕೊಟ್ಟು ದೇವರೇ ತಮ್ಮನ್ನು ತಾವು ವ್ಯರ್ಥತ್ವಕ್ಕೆ ಗುರಿ ಮಾಡಿಕೊಂಡಿದ್ದಾರೆ. ಆದರೆ ಕರ್ತನೆ ನಿನ್ನ ಹತ್ತಿರಕ್ಕೆ ಬರುವಾಗ ನಮ್ಮಿಂದ ನಶಿಸಿ ಹೋಗಿದ್ದಂಥದ್ದೆಲ್ಲವನ್ನ ತಿರುಗಿ ನಮಗೆ ಕೊಡುವ ದೇವರೇ, ಆರೋಗ್ಯವನ್ನು ಅನುಗ್ರಹಿಸಪ್ಪ. ಈ ದಿನದಲ್ಲಿ ರೋಗದಲ್ಲಿ ವ್ಯಾಧಿಗಳಲ್ಲಿರುವಂಥ ಜನರು ನಿನ್ನ ಬಳಿಗೆ ಬರುವಾಗ ಕರ್ತನೆ ಅವರಿಗೆ ಸಮಾಧಾನವನ್ನು ಕೊಟ್ಟು ಆರೋಗ್ಯವನ್ನು ಕೊಟ್ಟು ನೀನು ನಡೆಸೆಂಬುದಾಗಿ ಪ್ರಾರ್ಥಿಸ್ತೇನೆ. ದೇವರೇ, ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. Praise Lord. ದೇವ್ರ ಮಕ್ಕಳೇ, ದೇವರ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆ ವಾಕ್ಯಗಳನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಒಂದು ಶೇರ್ ನೀವು ಮಾಡೋದಾದರೆ ಅನೇಕರು ಈ ವಾಕ್ಯಗಳನ್ನು ಕೇಳಿಸ್ಕೊಳ್ತಾರೆ. Thank you. Praise Lord.